ಕೊಡುಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭುವನಗಿರಿ ಗ್ರಾಮದ ಪುಟ್ಟಸ್ವಾಮಿ ಸಾವಿತ್ರಿ ಎಂಬುವವರಿಗೆ ಸೇರಿದ ವಾಸದ ಮನೆಯು ಕುಸಿದು ಬೀಳಲು ಅಣಿಯಾಗುತ್ತಿದೆ. ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಗೆ ಗೋಡೆಗಳೆಲ್ಲ ಬಿರುಕು ಬಿಟ್ಟಿದ್ದು ಟಾರ್ಪಲ್ ಹಾಕಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಪರಿಹಾರ ನೀಡಿ ಆ ಬಡ ಕುಟುಂಬ ವಾಸ ಮಾಡಲು ಒಂದು ಸೂರಿನ ಭಾಗ್ಯ ಕಲ್ಪಿಸಿಕೊಡಬೇಕು ಎಂದು ಕುಟುಂಬಸ್ಥರು ಮನವಿ ಮಾಡಿದ್ದಾರೆ. ಕಳೆದ ಹಲವು ವರ್ಷಗಳಿಂದಲೂ ಇದೇ ಮನೆಯಲ್ಲಿ ವಾಸವಾಗಿದ್ದು ಹಳೆಯ ಕಾಲದ ಮನೆ ಆಗಿರುವುದರಿಂದ ಇಂತಹ ಮಳೆಗೆ ಈ ಮನೆಯು ಬಿರುಕು ಬಿಟ್ಟಿದೆ. ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇಂಥವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕಾಗಿದೆ. ಇಲ್ಲವಾದರೆ ಮನೆಗಳು ಕುಸಿದಾಗ ಪ್ರಾಣ ಅಪಾಯ ಸಂಭವಿಸಿ ಏನಾದರೂ ಅಪಾಯಗಳು ಸಂಭವಿಸಿದರೆ ಇದಕ್ಕೆ ಯಾರು ಹೊಣೆ? ಆದರೆ ಭುವನಗಿರಿ ಗ್ರಾಮದ ಪುಟ್ಟಸ್ವಾಮಿ ಎಂಬುವವರು ಹಲವು ವರ್ಷಗಳಿಂದ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದಾರೆ. ಈ ಪುಟ್ಟ ಗೂಡಿನಂತೆ ಇರುವ ಮನೆಯಲ್ಲಿ ಒಟ್ಟು ಎಂಟು ಜನರ ವಾಸ ಮಾಡುತ್ತಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಸತತವಾಗಿ ಸುರಿಯುತ್ತಿರುವ ನಿರಂತರ ಮಳೆಗೆ ಈ ಮನೆಯ ಗೋಡೆಗಳು ಶಿಥಿಲಗೊಂಡು ಟಾರ್ಪಲ್ ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಈ ಮನೆ ಈಗ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಮನೆ ಏನಾದರೂ ಬಿದ್ದಿ ಹೋದರೆ ವಾಸ ಮಾಡಲು ಯಾವುದೇ ಪರ್ಯಾಯ ವ್ಯವಸ್ಥೆ ಇಲ್ಲ. ಈ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದು ಮುಂದೇನೆಂಬ ಆತಂಕದಲ್ಲಿದ್ದಾರೆ. ಭಾರಿ ಮಳೆಯಿಂದ ಮನೆ ಕುಸಿದು ಬಿದ್ದರೆ ನಾವು ಏನು ಮಾಡುವುದು ಎಂದು ಮಾಧ್ಯಮಗಳೊಂದಿಗೆ ಕಣ್ಣೀರು ಹಾಕಿದ ಬೇಬಿ ಹಾಗೂ ಲಕ್ಷ್ಮಿ ಮತ್ತು ಭವಾನಿ.
ನಮ್ಮ ಹೆಸರು ಲಕ್ಷ್ಮಿ ಅಂತ.
ಏನಿದು ಪ್ರಾಬ್ಲಮ್?
ಅದೇ ಮನೆಯೆಲ್ಲ ಒಂದು ಸ್ವಲ್ಪ ಬಿದ್ದೋಗಂಗೈತೆ. ಅದು ನಮ್ಗೆ ಯಾರು ಓಟ್ ಹಾಕಿದ್ರೆ ಯಾರೋ ಬಂದು ನೋಡೋದಿಲ್ಲ. ಅದು ನೋಡ್ಕೊಂಡು ಹೋದರೆ ಫೋಟೋ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಆಮೇಲೆ ನಾಳೆ ಮಾಡಿಕೊಡ್ತೀವಿ, ನಾಡ್ದು ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ನಮಗೆ ಯಾವುದು ಏನು ಹೆಲ್ಪ್ ಆಯ್ತಾ ಇಲ್ಲ ಅವ್ರ ಕೈಲಿ ಗುಣಲ್ಲಿ. ನಾವು ಟಾಪಲ್ಲಿ ಕಟ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀವಿ. ಆದರೆ ಯಾವ ಕ್ಷಣಕ್ಕೆ ಮಳೆ ಬಿದ್ದೋಯ್ತದಂತ ಹೇಳೋಕ್ಕಾಯ್ತಾ ಇಲ್ಲ. ಅದೇ ಜೋರಾಗಿ ಹುಯ್ತಾ ಇದೆ. ಆದರೆ ಎಲ್ಲರೂ ಓಟ್ ಹಾಕಕ್ಕೆ ಬಂದರೆ ಎಲ್ಲ ನೋಡ್ಕೊಂಡು ಹೋಗ್ತಾರೆ ಹೊರ್ತು ಯಾರೂ ಒಂಚೂರು ಎಲ್ಪ್ ಮಾಡ್ತಿದ್ದಲ್ಲ. ಆದರೂ ನಾವು ಎಷ್ಟು ಅಂತ ಕಣ್ಣೀರು ಎತ್ಕೊಂಡು ಹೇಳ್ತಾ ಇದ್ದೀವಿ. ಆದರೆ ಯಾರೂ ಹೆಲ್ಪ್ ಮಾಡ್ತಾಯಿಲ್ಲ. ನಾವು ಬಡವರು, ಅದೇ ಜೀವನ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ಇನ್ಯಾವುದು ಹೆಲ್ಪು ಮಾಡ್ತಾ ಎಂಟು ಜನ ಇದ್ದೀವಿ.
ಎಷ್ಟು ಜನ ಇದ್ದಾರೆ ಈ ಮನೇಲಿ?
ಅದು ಒಟ್ಟಿದಲ್ಲೇ ಮನೇಲೇ ಮಾ ಇದ್ದೀವಿ. ಯಾರು ಏನು ಹೆಲ್ಪ್ ಮಾಡ್ತಾಯಿಲ್ಲ ಅಷ್ಟೇ.
ಪಂಚ ಪಂಚಾಯತಿಯವ್ರು ಬರ್ತಾವ್ರಾ?
ಒಂದು ಸೂರು ಅವ್ರು ಯಾರೂ ಇದು ಮಾಡ್ತಾಯಿಲ್ಲ.
ಬೇಬಿ ಅಂತ. ಈ ಮನೇಲಿ ಎಂಟು ಜನ ಇದ್ದೀವಿ. ಮನೆಯೆಲ್ಲ ಸೋರ್ತಿರ್ತದೆ. ಯಾವಾಗ ಬಿದ್ದೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಮಾವನಿಗೆ ಹುಷಾರಿಲ್ಲ, ಮಲಗ್ದಂಗೆ ಇರ್ತಾರೆ. ಮನೆಯಲ್ಲಿ ಅತ್ತೆ ಮತ್ತು ಯಜಮಾನ್ರು ಮಾತ್ರ ಕೆಲ್ಸಕ್ಕೆ ಹೋಗೋದು. ಇನ್ನು ಮ ನಾವೆಲ್ಲ ಮನೇಲೇ ಇರ್ತೀವಿ. ಮತ್ತು ರಾತ್ರಿಯೆಲ್ಲ ಮಳೆ ಬರುವಾಗ ಜೋರಾಗಿ ಸೋರುತ್ತೆ ಮನೆಯೆಲ್ಲ. ಮತ್ತು ತುಂಬ ಬಿರುಕು ಬಿಟ್ಟೋಗಿದೆ ಗೋಡೆ ಎಲ್ಲ. ಯಾವಾಗ ಬಿದ್ದೋಯ್ತದೆ ಅಂತ ಗೊತ್ತಾಗೋದಿಲ್ಲ, ಭಯ ಆಯ್ತಿರ್ತದೆ. ಮತ್ತು ಚಿಕ್ಕ ಮಗು ಕೂಡ ಇದೆ. ಸರ್ಕಾರದವ್ರು ಯಾರು ಇಲ್ಲಿಗೆ ಬಂದ್ರೂ ಏನೂ ಕೇರ್ ಮಾಡೋದಿಲ್ಲ, ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ ಅಷ್ಟೇ, ಇನ್ನೇನು ಮಾಡೋದಿಲ್ಲ. ಇದಕ್ಕೆ ಏನಾದರೂ ಆದರೆ ನೀವೇ ಹೊಣೆ.